ಮತದಾನ ಮಾಡುವ ಮೂಲಕ ಪ್ರಜಾಪ್ರಭುತ್ವಕ್ಕೆ ಆಧಾರ ಸ್ತಂಭಗಳಾಗಬೇಕು, ಉತ್ತಮ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಬೇಕು ಅಂತ. ಮತದಾನ ನಮ್ಮ ಹಕ್ಕು, ನಮ್ಮ ಹಬ್ಬ, ಎಲ್ಲರೂ ಸಂಭ್ರಮಿಸೋಣ. ಮತದಾನವೇ ದೇಶಕ್ಕೆ, ದೇಶದ ಪ್ರಗತಿಗೆ ನಾವು ನೀಡ್ತಕ್ಕಂಥ ಮತದಾನದ ಮುಖಾಂತರ ನಮ್ಮದೇ ಆದ ಕೊಡುಗೆಯನ್ನ ನೀಡಬೇಕು. ದೇಶದಲ್ಲಿ ಈಗಾಗಲೇ ಕೊಪ್ಪಳ ಜಿಲ್ಲೆಯಲ್ಲಿ ಕಳೆದ ವರ್ಷ ಹೆಚ್ಚಿನ ಮತದಾನ ಮಾಡಲಿಕ್ಕೆ ಈ ಎಲ್ಲ ಐಕಾನ್ಗಳ ಮುಖಾಂತರ, ಅಧಿಕಾರಿಗಳ ಮುಖಾಂತರ ಮತ್ತು ಕೊಪ್ಪಳ ಜಿಲ್ಲೆಯ ಜನತೆಯ ಮುಖಾಂತರ ವಿನಂತಿಯನ್ನು ಮಾಡ್ತೇವೆ. ಎಲ್ಲರೂ ಸಹ ತಪ್ಪದೆ ಮತದಾನ ಮಾಡಿ. ನಾವು ಮಾಡ್ತಾ ಇದ್ದೀವಿ, ನೀವು ಮಾಡಿ ಅಂತ ನಮ್ಮೊಂದಿಗೆ ನಮ್ಮ ರಮ್ಯಾ ಅವರು ಮತ್ತು ಪೂರ್ಣಿಮಾ ಅವರು, ಡಾಕ್ಟರ್ ಮಾಲಿಕಾ ಅವರು, ಕಿಲ್ಲೇದಾರ್ ಅವರು ಸಹ ಐಕಾನ್ ಆಗಿ ಆಯ್ಕೆಯಾಗಿದ್ದಾರೆ. ಎಲ್ಲರಿಗೂ ಜಿಲ್ಲಾಡಳಿತ ಪರವಾಗಿ, ಈ ನಾಲ್ಕು ಜನ ಐಕಾನ್ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ ಬಯಸುತ್ತೇವೆ. ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸೋಣ. ಧನ್ಯವಾದ. ನಾಲ್ಕು ಜನ ಐಕಾನ್ ಅವರಿಗೆ ಜಿಲ್ಲಾ
ಎಲ್ಲರಿಗೂ ನಮಸ್ಕಾರ. ಇವತ್ತು ಜಿಲ್ಲಾಡಳಿತ ಪರವಾಗಿ ವಾಕಥಾನ್ ಮಾಡಿ ಮಾನವ ಸರಪಣಿಯನ್ನು ನಿರ್ಮಿಸಿ ಯಶಸ್ವಿ ಕಾರ್ಯಕ್ರಮ ಸ್ವೀಪ್ ವತಿಯಿಂದ ಕೊಪ್ಪಳದಲ್ಲಿ ನೆರವೇರಿದೆ. ನಮ್ಮ ಉದ್ದೇಶ, ನಮ್ಮ ಜಿಲ್ಲಾಡಳಿತ ಉದ್ದೇಶ ಏನಂದರೆ, ಅತಿ ಹೆಚ್ಚು ಮತದಾನ ಕೊಪ್ಪಳ ಜಿಲ್ಲೆಯಿಂದ ಆಗಬೇಕು, 75%ಕ್ಕಿಂತ ಹೆಚ್ಚು ಮತದಾನ ಕೊಪ್ಪಳ ಜಿಲ್ಲೆಯಿಂದ ಆಗಬೇಕು ಅಂತ ಅವರ ಉದ್ದೇಶ ಇದೆ. ಅದಕ್ಕೆ ನಮ್ಮೆಲ್ಲ ಸ್ವೀಪ್ ತಂಡ, ನಮ್ಮ ರಾಯಭಾರಿಗಳು ಅದಕ್ಕೆ ಸತತ ಪ್ರಯತ್ನ ಪಟ್ಟು ಯಶಸ್ವಿಗೊಳಿಸ್ತಾರೆ. ಅವರ ಆಸೆ ಏನಿದೆ, 75% ಜಾಸ್ತಿ ಮತದಾನ ಆಗ್ಬೇಕಂತ ಯಶಸ್ವಿ ಮಾಡ್ತೀವಿ. ಏನು ಸೈನಿಕರು ಗಡಿಯಲ್ಲಿ ಹೋರಾಟ ಮಾಡಿ ನಮ್ಮ ದೇಶದ ರಕ್ಷಣೆ ಮಾಡ್ತಾರೆ, ಅವರು ತ್ಯಾಗ ಮಾಡ್ತಾರೆ. ನಾವು ಏನು ಅಂಥದ್ದೇನು ಮಾಡೋದು ಬೇಕಾಗಿಲ್ಲ. ನಾವೆಲ್ಲ ಜನರು ಸರಿಯಾಗಿ ಮತದಾನ ಹಾಕಿದರೆ ಅದೇ ಒಂದು ನಮ್ಮ ದೇಶಕ್ಕೆ ನಾವು ಮಾಡುವ, ನಾವು ವಾಪಸ್ ದೇಶಕ್ಕೆ ತೀರಿಸುವ ಋಣ ಅಂತ ನಾವು ತಿಳ್ಕೋಬೇಕು. ಸರಿಯಾಗಿ ನಾವೆಲ್ಲರೂ ಮತದಾನ ಮಾಡಬೇಕು. ನಾವು ಶಾಲೆ ಕಾಲೇಜುಗಳಲ್ಲಿ 89, 90% ಅಂತ ಇದೀವಿ. ಅದೇ ಥರ ಮತದಾನದಲ್ಲಿ 85, 90, 95% ಮತದಾನ ಆಗಬೇಕು. ಅದು ಪವಿತ್ರ ಮತದಾನ ಆಗಬೇಕು. ಪ್ರಾಮಾಣಿಕ ಮತದಾನ ಆದರೆ ಮಾತ್ರ ಪ್ರಜಾಪ್ರಭುತ್ವ ಗಟ್ಟಿಯಾಗಿ ನಿಲ್ಲುತ್ತೆ. ಒಳ್ಳೆ ಅಭ್ಯರ್ಥಿಗಳು, ಒಳ್ಳೆ ನಾಯಕರು ನಮ್ಮ ದೇಶಕ್ಕೆ, ನಮ್ಮ ನಾಡಿಗೆ ಸಿಗ್ತಾರೆ ಅಂತ ನಾ ಈ ಮೂಲಕ ಹೇಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ರಮ್ಯಾ. ಇಂದು ನಾವು ಮತದಾನದ ಜಾಗೃತಿಯ ಕಾರ್ಯಕ್ರಮ ಇಂದು ನಾವು ಕೊಪ್ಪಳ ಜಿಲ್ಲಾ ಆಡಳಿತದಿಂದ ತಾಲೂಕು ಕ್ರೀಡಾಂಗಣದ ಮುಖಾಂತರ ನಗರದಲ್ಲಿ ವಾಕ್ ಅಂದ್ರೆ ನಡಿಗೆಯ ಮುಖಾಂತರ ನಾವು ಜನರಲ್ಲಿ ಮತದಾನದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮವನ್ನು ನಾವು ಇಂದು ಮಾಡಿದ್ದೀವಿ. ಒಂದು ಹೆಣ್ಣು ಮತ್ತು ಒಂದು ಗಂಡು ಯಾವ ರೀತಿ ಮತದಾನ ಮಾಡುವ ಹಕ್ಕನ್ನು ಹೊಂದಿದ್ದಾರೋ, ಅದೇ ರೀತಿ ಒಂದು ತೃತೀಯ ಲಿಂಗಿ ಸಹ ಮತವನ್ನು ಮಾಡುವಂತಹ ಹಕ್ಕನ್ನು ಹೊಂದಿದೆ. ಸೊ ಗಂಡು ಹೆಣ್ಣಿನ ಥರ ತೃತೀಯ ಲಿಂಗಿಗಳು ಸಹ ತಮ್ಮ ಅಮೂಲ್ಯವಾದ ಮತವನ್ನು ದೇಶದ ಉಜ್ವಲ ಭವಿಷ್ಯಕ್ಕಾಗಿ ಮತವನ್ನು ಹಾಕುವುದರ ಮುಖಾಂತರ ನಮ್ಮ ದೇಶದ ಅಭಿವೃದ್ಧಿಯನ್ನು ನಾವು ಮಾಡಬೇಕಾಗಿದೆ. ಸೊ ಈ ಒಂದು ಮತದಾನ ಜಾಗೃತಿಯ ರಾಯಭಾರಿಯಾಗಿ ತೃತೀಯ ಲಿಂಗಿ ನನ್ನನ್ನು, ಅಂದರೆ ರಮ್ಯಾ ನನ್ನನ್ನು ಆಯ್ಕೆ ಮಾಡೋದಕ್ಕೆ ನಾನು ಜಿಲ್ಲಾಡಳಿತಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಸೊ ಇಂದಿನಿಂದ ನಾನು ನನ್ನ ಕಾರ್ಯ ಏನಿದೆ ಅದನ್ನು ಕೈಗೊಳ್ತೀನಿ. ನನ್ನ ಸಮುದಾಯದ ಪರವಾಗಿ ಪ್ರತಿಯೊಬ್ಬರು ಸಹ ನನ್ನ ಸಮುದಾಯದಲ್ಲಿ ಎಷ್ಟು ಜನ ಇದ್ದಾರೆ ಅವರು ಕಡ್ಡಾಯವಾಗಿ ತಮ್ಮ ಮತವನ್ನು ಹಾಕಬೇಕು ಅನ್ನೋ ರೀತಿಯಲ್ಲಿ ನಾನು ಅವರನ್ನು ಪ್ರೇರೇಪಿಸುತ್ತೀನಿ. ಸೊ ಒಂದು ಉತ್ತಮ ಚುನಾವಣೆ ಮೂಲಕ ನಾವು ಒಂದು ಉತ್ತಮ ರಾಷ್ಟ್ರವನ್ನು ನಿರ್ಮಾಣ ಮಾಡ್ಬೋದು. ಸೊ ನಿಮ್ಮ ಮತ ನಿಮ್ಮ ಧ್ವನಿ, ಯಾವುದೇ ರೀತಿಯ ಮನಿಯನ್ನು ಸ್ವೀಕರಿಸದೆ ನಿಮ್ಮ ಮತವನ್ನು ಹಾಕಿಸಿ ಮತ್ತು ಹಾಕಿ. ಅದೇ ರೀತಿಯಾಗಿ ಪ್ರತಿಯೊಬ್ಬರು ಕಡ್ಡಾಯವಾಗಿ ನಮ್ಮ ದೇಶದ ಅಭಿವೃದ್ಧಿಯಕ್ಕಾಗಿ ಉತ್ತಮ ನಾಯಕನನ್ನು ಆರಿಸಿ ತರಬೇಕೆಂದು ಯಾವುದೇ ರೀತಿಯ ಜಾತಿ ಅದು ಆಮಿಷಕ್ಕೆ ಒಳಗಾಗದೆ ಪ್ರತಿಯೊಬ್ಬರು ಕಡ್ಡಾಯವಾಗಿ ತಮ್ಮ ಅಮೂಲ್ಯವಾದ ಮತವನ್ನು ಹಾಕುವುದರ ಮುಖಾಂತರ ಉತ್ತಮ ರಾಷ್ಟ್ರವನ್ನು ನಿರ್ಮಾಣ ಮಾಡಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ.
ನಾನು ಮೈಬೂಬ್ ಕಿಲೇದಾರ್, ಜನಪದ ಕಲಾವಿದ ಹಾಗೂ ಈ ಒಂದು ಲೋಕಸಭಾ ಚುನಾವಣೆಯ ಚುನಾವಣಾ ರಾಯಭಾರಿ. ಎಲ್ಲರಲ್ಲಿ ಒಂದು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, ನಾವು ಕಡ್ಡಾಯವಾಗಿ ಎಲ್ಲರೂ ಮತವನ್ನು ಹಾಕೋಣ, ಹಾಕಿಸೋಣ. ನಾವು ಹೆಲ್ಮೆಟ್ ಹಾಕದೇ ಇದ್ರೆ ನಮ್ಮ ತಲೆ ಉರುಳುತ್ತೆ, ಹಾಗೆ ಕೆಟ್ಟ ವ್ಯಕ್ತಿಗಳಿಗೆ ನಾವು ಮತ ಹಾಕಿದ್ರೆ ನಮ್ಮ ದೇಶವೇ ಉರುಳುತ್ತೆ ಅನ್ನುವ ಒಂದು ವಾಕ್ಯದಂತೆ ನಾವೆಲ್ಲರೂ ಒಳ್ಳೆಯ ವ್ಯಕ್ತಿಗಳಿಗೆ ಮತವನ್ನು ಹಾಕೋಣ ಮತ್ತು ಹಾಕಿಸೋಣ ಅಂತ ನಾನು ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ, ನನಗೆ ಚುನಾವಣಾ ರಾಯಭಾರಿಯನ್ನಾಗಿ ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ ಜಿಲ್ಲಾಡಳಿತಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.
ನಮಸ್ತೆ, ನಾನು ಕೊಪ್ಪಳ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಇವರ ಒಂದು ಸಹಕಾರದಿಂದ ಕೊಪ್ಪಳ ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆ 2024ರಲ್ಲಿ ಚುನಾವಣಾ ರಾಯಭಾರಿಯಾಗಿ ಆಯ್ಕೆಯಾಗಿರುವುದಕ್ಕೆ ತುಂಬಾ ಹರ್ಷವಾಗಿದೆ. ಜೊತೆಗೆ ಮಹತ್ತರವಾದಂತಹ ಜವಾಬ್ದಾರಿ ಏನು ಅಂತ ಹೇಳಿದ್ರೆ, ಕೊಪ್ಪಳ ಜಿಲ್ಲೆಯಲ್ಲಿ ಮತ್ತು 8 ವಿಧಾನಸಭಾ ಕ್ಷೇತ್ರಗಳಲ್ಲಿ, ಅಂದ್ರೆ ಮಸ್ಕಿ, ಸಿಂಧನೂರು ಅದರಲ್ಲೂ ಕೂಡ ಯಾರು ವಿಶೇಷ ಚೇತನರು ಇದ್ದಾರೆ ಅವರೆಲ್ಲರೂ ಕೂಡ ಮತವನ್ನ ಹಾಕೋದ್ರ ಮೂಲಕ ಭವ್ಯ ಭಾರತದ ಭವಿಷ್ಯಕ್ಕೆ ತಮ್ಮದೇ ಆದಂತ ಒಂದು ಛಾಪನ್ನ ಒತ್ತಬೇಕಾಗಿದೆ. ಯಾರೂ ಕೂಡ ಸಮುದಾಯದಿಂದ, ಅಂದ್ರೆ ವಿಶೇಷ ಚೇತನ ಸಮುದಾಯದಿಂದ ಯಾರೂ ಕೂಡ ಮತದಾನದಿಂದ ವಂಚಿತರಾಗದೆ ನಾವೆಲ್ಲರೂ ಕೂಡ ಮತದಾನ ಮಾಡ್ತೀವಿ ಅನ್ನುವಂತ ಪ್ರೇರಣೆಯನ್ನ ನಾವಿವತ್ತು ಕೊಡ್ತಾ ಇದ್ದೀವಿ. ಯಾರು ಮತವನ್ನ ನಾವು ಯಾವುದೇ ಒತ್ತಡಕ್ಕೆ ಅಥವಾ ಯಾವುದೇ ಜಾತಿ ಮತ ಧರ್ಮಗಳಿಗೆ ಬಲಿಯಾಗದೆ ನಿರ್ಭೀತಿಯಿಂದ ನಮಗೆ ಸೂಕ್ತವಾದಂತ ವ್ಯಕ್ತಿಯನ್ನ ಆಯ್ಕೆ ಮಾಡೋದ್ರಲ್ಲಿ ನಮಗೆ ಸರ್ವತಂತ್ರ ಸ್ವತಂತ್ರ ಸಂವಿಧಾನ ಕಲ್ಪಿಸಿದೆ. ಸಂವಿಧಾನದ ಹಕ್ಕನ್ನ ನಾವೆಲ್ಲರೂ ಕೂಡ ಪಾಲಿಸ್ತೀವಿ. ಜೊತೆಗೆ ಎಲ್ರೂ ಮತದಾನವನ್ನ ಮಾಡೋದಿಲ್ಲ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಈ ವಿಶೇಷ ಚೇತನರ ಸೌಲಭ್ಯಗಳನ್ನ ಪಡೆಯೋದಕ್ಕೆ ಅರ್ಹರಾಗಿರೋದಿಲ್ಲ. ಎಲ್ಲ ಮತವನ್ನ, ಎಲ್ಲ ಸೌಲಭ್ಯಗಳನ್ನ ಪಡೆಯೋದಕ್ಕೆ ನಾವು ವಿಶೇಷ ಚೇತನರಾಗಿ ವಿಶೇಷವಾದಂತ ಒಂದು ಮತವನ್ನ ಹಾಕ್ಬೇಕು ಅಂತ ಹೇಳ್ತಾ ಈ ಒಂದು ಐಕಾನ್ ಆಗಿರೋದಕ್ಕೆ ಧನ್ಯವಾದ.